ಹಾಯ್, ಹಲೋ, ನಮಸ್ಕಾರ. ನಿಮಗೆಲ್ರಿಗೂ Chaitanya Sinchana ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ವಿಡಿಯೋ ಅಪ್ಲೋಡ್ ಆಗಿದೆ. ನಿಮಗೆಲ್ರಿಗೂ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಇವತ್ತಿನ ಒಂದು ವಿಡಿಯೋ ಅಂತರ. ಮೌನವಾಗಿಯೇ ನಡೆಯುವ ಸಂಭಾಷಣೆಯದು, ಹೇಳಲಾಗದ ಭಾವನೆಗಳ ಬಿರುಗಾಳಿಯದು, ಅಪೂರ್ಣ ವಾಕ್ಯಗಳ ಪುಸ್ತಕವದು, ಯಾವ ಮಾತಿರದ, ಸದ್ದಿರದ, ಉತ್ತರಿಸಲಾಗದ ಅದೆಷ್ಟೋ ಪ್ರಶ್ನೆಗಳಿರುವವು. ಎಲ್ಲಿ ತಪ್ಪಾಯಿತು ಎಂದು ಅರಿಯದೇ ಹುಡುಕುವೆವು. ಜೀವನ ಬದಲಾಗಿರಬಹುದು, ಆದರೆ ಅದೆಷ್ಟೋ ನೆನಪುಗಳು ಶಾಶ್ವತ. ಕೆಲವು ವಿದಾಯಗಳೇ ಕಠಿಣ. ಅಂತರವೆಂಬುದು ನಿಶ್ಚಿತತೆಯ ಭಾವ. ಸದ್ಯಕ್ಕೆ ಅದು ಅರಿವಿರದ, ಸದಾ ಕಡಲು ಮುಟ್ಟಿ ಹಿಂದೆ ಸರಿಯುವಂತಹ ಅಂತರ, ತೊರೆದರೂ ಕೊರೆಯುವಂತಹ ಮನ್ವಂತರ.